ಕಿರುತೆರೆ ನಟಿ ವಿಸ್ಮಯ ಗೌಡ ವಂಚನೆ ಆರೋಪಕ್ಕೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ. ಈ ಹಿಂದೆ ಹಿಮನ್ವಿ ಕ್ಲಿನಿಕ್ ವಿರುದ್ಧವಾಗಿ ವಿಸ್ಮಯ ಗೌಡ ದೂರನ್ನ ದಾಖಲಿಸಿದ್ರಂತೆ. ಚರ್ಮ ಸಂಬಂಧಿ ವಿಷಯವಾಗಿ ಕ್ಲಿನಿಕ್ಗೆ ಹೋಗಿದ್ರು ವಿಸ್ಮಯ ಗೌಡ ಅನ್ನೋದು ಗೊತ್ತಾಗ್ತಾ ಇದೆ. ಹಿಮನ್ವಿಗೆ ಸರಿಯಾಗಿ ಇಂಜೆಕ್ಷನ್ ಮಾಡೋದಕ್ಕೆ ಬರಲ್ಲ, ಹಿಮನ್ವಿ ಅವರ ಕ್ಲಿನಿಕ್ನಲ್ಲಿ ಯಾವುದೇ ನರ್ಸ್ಗಳೂ ಇಲ್ಲ ಅಂತ ಇವರು ದೂರನ್ನ ಕೊಟ್ಟಿದ್ರು. ಚಿಕಿತ್ಸೆ ನೀಡಿದ ಬಳಿಕ ಅಲರ್ಜಿ ಆಗುತ್ತೆ ಅನ್ನೋದಾಗಿ ವಿಸ್ಮಯ ಗೌಡ ದೂರನ್ನ ಕೊಟ್ಟಿರ್ತಾರೆ. ಈ ದೂರನ್ನ ಕೂಡ ಆಧರಿಸಿ ಅಲ್ಲಿ ಕಂಪ್ಲೇಂಟ್ ದಾಖಲಾಗಿರುತ್ತೆ. ಒಂದು ಇದೀಗ ಹಿಮನ್ವಿ ಗೌಡ ಅವರು ವಿಸ್ಮಯ ಗೌಡ ವಿರುದ್ಧವಾಗಿ ದೂರನ್ನ ದಾಖಲಿಸಿರೋದು, ಬಟ್ ಇದರ ಹಿಸ್ಟ್ರಿಯನ್ನ ನೋಡಿದಾಗ ಬೇರೆನೇ ಕತೆ ಹೇಳ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಜಗದೀಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಗದೀಶ್, ಹಿಮನ್ವಿ ಗೌಡ ಇವರ ಮೇಲೆ, ನಟಿಯ ಮೇಲೆ ಕೇಸ್ ಮಾಡಿರೋದು ಮಾತ್ರ ಅಲ್ಲ, ಇದಕ್ಕೆ ದೊಡ್ಡದಾದಂತಹ ಹಿಸ್ಟ್ರಿ ಕೂಡ ಇದೆ ಅಂತ. ಈ ಹಿಂದೆ ನಟಿ ಯಾವ ಆಧಾರದಲ್ಲಿ ಡಾಕ್ಟರ್ ಮೇಲೆ ಕೇಸನ್ನ ಫೈಲ್ ಮಾಡಿದ್ರು ಅಂತ ಜಗದೀಶ್?
ಖಂಡಿತ ಚೈತ್ರ, ಮೊದಲನೇದಾಗಿ ಇಲ್ಲಿ ಹಿಮಾನ್ವಿ ಅವರು ನನಗೆ ವಂಚನೆ ಆಗಿದೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ದೂರು ನೀಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿತ್ತು. ಆದರೆ ಈಗ ಖುದ್ದಾಗಿ ವಿಸ್ಮಯ ಗೌಡ ಅವರೇ ತಮ್ಮ ಸ್ಟೇಟಸ್ನಲ್ಲಿ ಅಪ್ಡೇಟ್ ಮಾಡ್ಕೊಂಡಿರುವಂತಹ ಅಂಶಗಳ ಆಧಾರದ ಮೇಲೆ ನೋಡಿದ್ರೆ ಎಲ್ಲೋ ಒಂದು ಕಡೆ ಇವರಿಬ್ಬರ ನಡುವೆ ಈ ಹಿಂದೆಲೂ ಕೂಡ ಒಂದು ಕಾನೂನಿನ ಸಮರ ಇದೆಯಾ ಅನ್ನುವಂಥ ನಿಟ್ಟಲ್ಲಿ ಕೂಡ ಅಂಶಗಳು ಕಂಡು ಬರ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಏನು ಹಿಮಾನ್ವಿ ಗೌಡ ನೀಡಿರುವಂಥ ಒಂದು ದೂರಿನ ಆಧಾರದ ಮೇಲೆ ಕೋರ್ಟ್ನ ಸೂಚನೆಯ ಮೇರೆಗೆ Basaveshwara Nagar ಠಾಣೆಯಲ್ಲಿ ಒಂದು FIR ಆಗಿದೆ. ಆದರೆ ಇದಕ್ಕೂ ಮುಂಚೆ ಅಂದ್ರೆ ಏನು ಹಿಮಾನ್ವಿ ದೂರು ಕೊಡುವಂತಹ ಮುಂಚೆಯೇ ವಿಸ್ಮಯ ಅವರು ಹಿಮಾನ್ವಿ ವಿರುದ್ಧವಾಗಿ ಒಂದು ದೂರನ್ನ ನೀಡಿದ್ರು. ಜೊತೆಗೆ ಅದರ ಸಂಬಂಧವಾಗಿ ಒಂದಷ್ಟು ಕಾನೂನಿನ ಹೋರಾಟವನ್ನ ಮಾಡಿ ನಾನು ಗೆದ್ದಿದ್ದೆ ಅನ್ನುವಂಥದ್ದನ್ನ ವಿಸ್ಮಯ ಅವರು ಖುದ್ದಾಗಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈಗ ಸ್ಟೇಟಸ್ ಅನ್ನ ಹಾಕಿಕೊಂಡಿರುವಂತದ್ದು. ಅಂದ್ರೆ ಏನ್ ವಿಸ್ಮಯ ಗೌಡ ಅವರು ಏನು ಹಿಮಾನ್ವಿ ಅವರ ಆ ಮೆಡಿಕಲ್ ಏನು ಕ್ಲಿನಿಕ್ ಇರುತ್ತೆ, ಅಲ್ಲಿ ಅವರು ಚರ್ಮ ಸಂಬಂಧಿತವಾಗಿ ಒಂದು ಅಲ್ಲಿ ತೆರಳಿರ್ತಾರೆ. ಆ ಸಂದರ್ಭದಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡೆಯುವಂತ ಸಂದರ್ಭದಲ್ಲಿ ಅಲ್ಲಿ ಸರಿಯಾಗಿ ಒಂದು ಚುಚ್ಚುಮದ್ದನ್ನ ನೀಡಲಿಕ್ಕೆ ಬರೋದಿಲ್ಲ, ಜೊತೆಗೆ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ನರ್ಸ್ಗಳಿಲ್ಲ, ಅಲ್ಲಿನ ವ್ಯವಸ್ಥೆ ಸರಿಯಾಗಿರ್ಲಿಲ್ಲ ಅನ್ನುವಂಥ ನಿಟ್ಟಲ್ಲಿ ಒಂದಷ್ಟು ವಿಚಾರಗಳನ್ನ ಕೂಡ ಉಲ್ಲೇಖವನ್ನ ಮಾಡಿರುವಂಥದ್ದು. ಜೊತೆಗೆ ಈ ಸಂಬಂಧಿತವಾಗಿ ಆರೋಗ್ಯ ಇಲಾಖೆಯಿಂದ ಈ ವಿಚಾರವಾಗಿ ಒಂದು ತನಿಖೆಯನ್ನ ಮಾಡಬೇಕು ಅನ್ನುವಂಥದ್ದು, ಜೊತೆಗೆ ಜಿಲ್ಲಾಧಿಕಾರಿಗಳಿಂದ ಈ ಬಗ್ಗೆ ಒಂದು ವರದಿಯನ್ನ ನೀಡಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ಎಷ್ಟು ಆದೇಶ ಆಗಿತ್ತು ಅನ್ನುವಂಥ ನಿಟ್ಟಲ್ಲಿ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ.
Okay,
ಜೊತೆಗೆ ಈ ಪ್ರಕರಣದಲ್ಲಿ ನಾನು ಗೆದ್ದಿದ್ದೆ ಅನ್ನುವಂಥ ನಿಟ್ಟಲ್ಲಿ ಈಗಾಗಲೇ ವಿಸ್ಮಯ ಗೌಡ ಅವರು ಕೂಡ ತಮ್ಮ ಸ್ಟೇಟಸ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆ ಸಿನಿಮಾದ ನಿರ್ದೇಶಕಿ ವರ್ಸಸ್ ಇಲ್ಲಿ ಡಾಕ್ಟರ್ ಅನ್ನುವಂಥ ನಿಟ್ಟಲ್ಲಿ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಈಗಾಗಲೇ ಒಂದು ನಿಟ್ಟಿನಲ್ಲಿ ವಿಸ್ಮಯ ಅವರು ತಾನು ಲೀಗಲಿ ಗೆದ್ದಿದ್ದೇನೆ ಅನ್ನುವಂಥ ನಿಟ್ಟಲ್ಲಿ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅದರ ನಡುವೆ ಈಗ ಹಿಮಾನ್ವಿ ಏನು ಅವರು ನೀಡಿರುವಂತಹ ಒಂದು ದೂರ ಏನಿದೆ ಅದು ಕೂಡ ಪೊಲೀಸ್ ಠಾಣೆಯ ಮೆಟ್ಲೇರಿರುವಂಥದ್ದು. ಸದ್ಯಕ್ಕೆ ಆ ಸಂಬಂಧವಾಗಿ Basaveshwara Nagar ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ನಡುವೆ ಇವರಿಬ್ಬರ ನಡುವಿನ ಗಲಾಟೆಯ ಸಂಗತಿಗಳು ಕೂಡ ಈಗ ತಿಳಿದು ಬರ್ತಾ ಇರುವಂತದ್ದು ಚೈತ್ರ.
right right okay, thank you Jagadish ಮಾಹಿತಿಗಾಗಿ.